ನಮಸ್ಕಾರ, welcome to YOYO TV Kannada. ಈಗಾಗಲೇ ಚುನಾವಣಾ ಫಲಿತಾಂಶ ಬಂದಿದ್ದು ಯಾವ ಪಕ್ಷವೂ ಅಷ್ಟೇನು ಖುಷಿಯಾಗಿಲ್ಲ, ಹಾಗೆ ಯಾವ ಪಕ್ಷನೂ ಚಿಂತೆಯಲ್ಲೂ ಇಲ್ಲ. ಬದಲಾಗಿ ಹೇಗಾದರೂ ಮಾಡಿ ದೆಹಲಿಯ ಗದ್ದುಗೆ ಏರಲು ಸರ್ಕಸ್ ಮಾಡುತ್ತಿದ್ದಾರೆ. ಆದರೆ ಈ ಕೆಲಸ ಅಷ್ಟೊಂದು ಸುಲಭವಲ್ಲ, ಏಕೆಂದ್ರೆ ಇವರ ಸರ್ಕಾರದ ಕೀಲಿ ಕೈ ಮಾತ್ರ ಬೇರೆಯವರ ಕೈಯಲ್ಲಿದೆ. ಹೀಗಾಗಿ ಇದೀಗ ಇಂಡಿಯಾ ಮತ್ತು ಎನ್ಡಿಎ ಬಿಹಾರದ ಮುಖ್ಯಮಂತ್ರಿ ನಿತೀಶ್ ಕುಮಾರ್ ಹಾಗೂ ಆಂಧ್ರದ ಸಿಎಂ ಚಂದ್ರಬಾಬು ನಾಯ್ಡು ಅವರ ಸಪೋರ್ಟ್ಗಾಗಿ ನಮೋ ಮತ್ತು ರಾಗ ಅವರು ಮುಂದಾಗಿದ್ದಾರೆ. ಇದೀಗ ದೆಹಲಿಯಲ್ಲಿ ರಾಜಕೀಯ ಚಟುವಟಿಕೆಗಳು ಗರಿಗೆದರಿವೆ. ಆದರೆ ಬಿಜೆಪಿಯ ನಿತೀಶ್ ಕುಮಾರ್ ಇದೀಗ ಬಿಜೆಪಿಗೆ ಶಾಕ್ ನೀಡಿದ್ದಾರೆ. ಹೌದು, ಯೂ ಟರ್ನ್ ಕಿಂಗ್ ಎಂದೇ ಕರೆಸಿಕೊಂಡಿರುವ ಬಿಹಾರದ ಮುಖ್ಯಮಂತ್ರಿ ನಿತೀಶ್ ಕುಮಾರ್ ಮತ್ತೆ ಯೂ ಟರ್ನ್ ತೆಗೆದುಕೊಳ್ಳಲಿದ್ದಾರಾ ಅಥವಾ ಸಾರ್ವತ್ರಿಕ ಚುನಾವಣೆಗೆ ಮುನ್ನ ಎನ್ಡಿಎಗೆ ಸೇರಿದ್ದ ಅವರು ಫಲಿತಾಂಶದ ನಂತರ ಮತ್ತೆ ಇಂಡಿಯಾ ಮೈತ್ರಿಕೂಟ ಸೇರಲಿದ್ದಾರಾ ಎಂಬ ಅನುಮಾನ ರಾಜಕೀಯ ವಲಯದಲ್ಲಿ ವ್ಯಕ್ತವಾಗುತ್ತಿದೆ. ಮೋದಿಯ ಹ್ಯಾಟ್ರಿಕ್ ಕನಸಿಗೆ ತಳಮಳ ತಂದು ಒಡ್ಡಿದೆ. ಯಾಕೆಂದ್ರೆ ಸದ್ಯದ ಪರಿಸ್ಥಿತಿಯನ್ನ ಅವಲೋಕಿಸಿದ್ರೆ ಆ ಪ್ರಶ್ನೆಗೆ ರಾಜಕೀಯ ವಿಶ್ಲೇಷಕರ ಉತ್ತರಗಳು ಬಹುತೇಕ ಹೌದು ಎನ್ನುತ್ತವೆ. ಮತ ಎಣಿಕೆಯಲ್ಲಿ ಎನ್ಡಿಎ ಮ್ಯಾಜಿಕ್ ಸಂಖ್ಯೆಯನ್ನ ದಾಟಿರುವುದು ಸಹಜ. ಆದರೆ ಇಂಡಿಯಾ ಮೈತ್ರಿಗೆ ಬಂದ ಸ್ಥಾನಗಳು ಯಾರಿಂದಲೂ ನಿರೀಕ್ಷಿಸಿರಲಿಲ್ಲ. ಚುನಾವಣೆಗೂ ಮುನ್ನ ಬಿಜೆಪಿ ಹುಮ್ಮಸ್ಸಿನಲ್ಲಿದ್ದದ್ದನ್ನ ಕಂಡು ಇಂಡಿಯಾ ಮೈತ್ರಿಕೂಟಕ್ಕೆ ಕನಿಷ್ಠ 150 ಸ್ಥಾನಗಳು ಬಂದಿರಬಹುದು ಎಂದು ಎಲ್ಲರೂ ಭವಿಷ್ಯವನ್ನ ನುಡಿದಿದ್ರು. ಎಕ್ಸಿಟ್ ಪೋಲ್ಗಳು ಎನ್ಡಿಎ 350ಕ್ಕೂ ಹೆಚ್ಚು ಸ್ಥಾನಗಳೊಂದಿಗೆ ಭಾರಿ ಗೆಲುವು ಸಾಧಿಸಲಿದೆ ಎಂದು ಹೇಳಿದವು. ಆದರೆ ಈ ನಿರೀಕ್ಷೆಗೆ ವ್ಯತಿರಿಕ್ತವಾಗಿ ಇಂಡಿಯಾ ಮೈತ್ರಿಗೆ 230ರಿಂದ 240 ಸೀಟುಗಳು ಸಿಗುವ ಸಾಧ್ಯತೆ ಇದೆ. 272 ಮ್ಯಾಜಿಕ್ ನಂಬರ್ಗೆ ನಿತೀಶ್ ಕುಮಾರ್ ಕೈ ಜೋಡಿಸಿದ್ರೆ ಇಂಡಿಯಾ ಮೈತ್ರಿಕೂಟದ ಯಶಸ್ಸನ್ನು ತಡೆಯಲು ಯಾರಿಂದಲೂ ಸಾಧ್ಯವಿಲ್ಲ. ಕೆಲ ದಿನಗಳ ಹಿಂದೆ ಆರ್ಜೆಡಿ ನಾಯಕ ಹಾಗೂ ಮಾಜಿ ಉಪಮುಖ್ಯಮಂತ್ರಿ ತೇಜಸ್ವಿ ಯಾದವ್ ಇಂಡಿಯಾ ಕೂಟವನ್ನ ಉಳಿಸಲು ನಿತೀಶ್ ಕುಮಾರ್ ಏನು ಬೇಕಾದರೂ ಮಾಡಲಿದ್ದು, ಅದಕ್ಕಾಗಿ ಜೂನ್ 4ರ ನಂತರ ಅವರು ಯಾವುದೇ ದೊಡ್ಡ ನಿರ್ಧಾರ ಕೈಗೊಳ್ಳಬಹುದು ಎಂದಿದ್ರು. ಆದರೆ ಇಂಡಿಯಾ ಮೈತ್ರಿಕೂಟಕ್ಕೆ ಮರಳಬಹುದು ಎಂಬ ಪರೋಕ್ಷ ಸೂಚನೆಗಳನ್ನ ನೀಡಿದ್ರು. ಇಂಡಿಯಾ ಮೈತ್ರಿಕೂಟದ ರಚನೆಯಲ್ಲಿ ನಿತೀಶ್ ಕುಮಾರ್ ಪ್ರಮುಖ ಪಾತ್ರವನ್ನ ವಹಿಸಿದ್ರಿಂದ ಸದ್ಯದ ಪರಿಸ್ಥಿತಿಯನ್ನ ಗಮನದಲ್ಲಿಟ್ಟುಕೊಂಡು ಅವರು ಮೈತ್ರಿಗೆ ಮರಳಿದರೆ ಆಶ್ಚರ್ಯವೇನೂ ಇಲ್ಲ. ಅದೇ ನಡೆದ್ರೆ ಇಂಡಿಯಾ ಒಕ್ಕೂಟ ಅಧಿಕಾರ ಹಿಡಿದರೂ ಆಶ್ಚರ್ಯವಿಲ್ಲ. ಹೀಗಾಗಿ ನಿತೀಶ್ ಕುಮಾರ್ ಆಗಮನದಿಂದ ಇಂಡಿಯಾ ಕೂಟಕ್ಕೆ ಮೇಲುಗೈ ಸಿಗದಿರಬಹುದು. ಆದರೆ ಅವರ ಟ್ವಿಸ್ಟ್ನಿಂದಾಗಿ ಇತರ ಪ್ರಾದೇಶಿಕ ಪಕ್ಷಗಳು ಕೂಡ ಇಂಡಿಯಾ ಮೈತ್ರಿಗೆ ಬೆಂಬಲ ನೀಡಬಹುದು ಎಂಬ ಅಭಿಪ್ರಾಯಗಳು ವ್ಯಕ್ತವಾಗುತ್ತವೆ. ಇಂಡಿಯಾ ಮೈತ್ರಿಕೂಟ 240 ಸ್ಥಾನ ಪಡೆದು ಬಿಹಾರದಲ್ಲಿ ಜನತಾದಳ 13ರಿಂದ 14 ಸ್ಥಾನ ಗೆದ್ರೆ ಮೈತ್ರಿಕೂಟದ ಬಲ 235ರಿಂದ 254 ಪಡೆದಂತಹ ಆಗುತ್ತದೆ. ಮತ್ತೊಂದೆಡೆ ಬಿಜೆಪಿ ಮ್ಯಾಜಿಕ್ ಫಿಗರ್ ಸೀಟ್ ಗೆಲ್ಲಬಹುದು. ಹಾಗಾಗಿ ಭಾರತ ಮೈತ್ರಿಕೂಟ ಗೆಲ್ಲಬೇಕಾದ್ರೆ ಇತರ ಪ್ರಾದೇಶಿಕ ಪಕ್ಷಗಳ ಬೆಂಬಲ ಪಡೆಯಬೇಕು ಮತ್ತು ಅಂತಿಮ ಫಲಿತಾಂಶಗಳು ಹೇಗೆ ಬರುತ್ತವೆ ಎಂಬುದನ್ನು ನೋಡಬೇಕಿದೆ. ಇವೆಲ್ಲದಕ್ಕೂ ಉತ್ತರ ಕಾಲವೇ ನಿರ್ಣಯ ಮಾಡಲಿದೆ. ಅಲ್ಲಿಯವರೆಗೂ ದೆಹಲಿ ಪೊಲಿಟಿಕಲ್ I drama ಯಾವ ಕ್ಲೈಮ್ಯಾಕ್ಸ್ಗೆ ಬಂದು ನಿಲ್ಲುತ್ತದೆ ಕಾದು ನೋಡಬೇಕು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.